ಇನ್ನೊಂದಿಷ್ಟು ಕಂಟೆಸ್ಟೆಂಟ್ಸ್ಗಳ ಬಗ್ಗೆ ಕೇಳುವಂಥದ್ದು, Thukali Santhosh. ಸೊ ಎಸ್, ಅದೇ ಕಾಮಿಡಿ Thukali Santhosh ಅವರ ಕ್ಯಾರೆಕ್ಟರ್ ನಿಮಗೆ ಹೇಗೆ ಅನಿಸ್ತು? ನಿಮ್ಮ ಜರ್ನಿಲಿ ಅವ್ರು ಎಷ್ಟು ಪಾರ್ಟ್ ಆಗಿರ್ತಾರೆ?
ಅವ್ರು ಹೇಗಿರಬೇಕೋ ಆ ರೀತಿ ಇದ್ದಾರೆ. ಕೆಲವೊಂದು ಕ್ಷಣ ಹೌದು ಬೇಜಾರಾಗಿದ್ದು ಉಂಟು ಕೆಲವು ಮಾತುಗಳಿಂದ. ಆದರೆ ಒಬ್ಬ ವ್ಯಕ್ತಿಯಾಗಿ ಕೆಲವೊಂದು ಮಾತುಗಳಿಂದ ನಗಿಸ್ತಾರೆ ಗೊತ್ತಾ. ಒಂದೊಂದ್ಸಲ ನನ್ನ ಬಗ್ಗೆನೇ ಮಾತಾಡಿದಾಗ ನಾನು ನಕ್ಕಿದ್ದೀನಿ. ಆ ವಿಮಾನ, ಮಾನವರಹಿತ ವಿಮಾನ, ಚಾರ್ಲಿ ಚಾಪ್ಲಿನ್, ಅವ್ರು ಹುಟ್ಟಿದ ಊರು, ಆಮೇಲೆ ಮನೆ ಒಳಗೆ ಒಂದಷ್ಟು ಕಾಮಿಡಿಗಳು, ಏನೇನೋ ಮಾತಾಡಿದ್ರಿ. ಒಂದೊಂದು ಸಲ ಅವ್ರು ತಪ್ಪಿದ್ದಲ್ಲಿ ತಪ್ಪು ಅಂತ ಹೇಳಿದ್ದೀನಿ, ಸರಿ ಇದ್ದಲ್ಲಿ ಮನಸ್ಫೂರ್ತಿಯಾಗಿ ನಕ್ಕಿದ್ದೀನಿ ಅಣ್ಣ ಅಂತ ಹೇಳಿದ್ದೀನಿ. ಅದಕ್ಕೆ ಅವರು ಕೂಡ ಕಡೆಯಲ್ಲಿ ಬಂದು ಒಂದಷ್ಟು ಮಾತುಗಳು ಆಡಿದ್ದಾರೆ ನನ್ನ ಬಗ್ಗೆ. ಏ ಇವರೆಲ್ಲ ಹಿಂಗೆ ಇಟ್ಕೊಂಡಿದ್ರ ನನ್ನ ಮೇಲೆ ಅಭಿಪ್ರಾಯನ, ಆದ್ರೂ ಹಿಂಗೆಲ್ಲ ಮಾತಾಡ್ತಿದ್ರ ಅಂತ ಅನ್ನಿಸ್ತು ನನಗೆ ಕೆಲವೊಂದು ಕ್ಷಣ. ಎಲ್ರ ಮೇಲೂ ಒಂದು ಪ್ರೀತಿ ಇದೆ, ಅವ್ರ ಮೇಲೆ ವಿಶೇಷವಾಗಿ ಬೆಳಿಬೇಕು ಸರ್, ಒಬ್ಬ ದೊಡ್ಡ ಕಾಮಿಡಿ ಆಕ್ಟರ್ ಆಗಬೇಕು, ನೋಡ್ಬೇಕು ಅದನ್ನು ನಾನು. ಹಾಂ, ಸಿರಿಯಕ್ಕನಾ? ಸಿರಿಯಕ್ಕ ಸೂಪರ್. ಸಿರಿಯಕ್ಕ ಹೆಂಗಂದ್ರೆ ಯಾರ ಮನ್ಸಿಗೂ ನೋವು ಮಾಡಬಾರ್ದು. ನನಗೆ ಒಂದು ಕ್ಷಣದಲ್ಲಿ ಒಂದೆರಡು ಪದಗಳು ಹೇಳಿದ್ದುಂಟು ಸ್ವಲ್ಪ ಅದ್ರ ಬಗ್ಗೆ, ಬಟ್ ಅವರು ಒಂಥರ ತೀಕ್ಷ್ಣವಾಗಿ ಹೇಳಿಲ್ಲ, ಅರ್ಥ ಮಾಡಿಸೋ ರೀತಿಲಿ ಹೇಳಿದ್ದಾರೆ. ಆಮೇಲೆ ಕಡೆ ವಾರದಲ್ಲಿ ಬಂದು ಚೆನ್ನಾಗಿ ಹೇಳಿದ್ದೀರಾ, ಬುದ್ಧಿವಂತ, ಪಾಯಿಂಟ್ಸ್ಗಳು ಸ್ವಲ್ಪ ನೋಡಿಕೊಂಡು ಇದು ಮಾಡಿ ಅಂತ ಹೇಳಿದ್ರು. ಕೆಲವೊಂದು ಪಾಯಿಂಟ್ಸ್ಗಳನ್ನ ಹೇಳ್ಬೇಕಾರೆ ನಮ್ಮಪ್ಪ ನಮ್ಮವ್ವ ಸೀರೆ ತಂದು ಕೊಟ್ಟರು, ಉಟ್ಕೊಂಡು ನ್ಯೂ ಇಯರ್ಗೆಲ್ಲ ಹಾಕೊಂಡಿದ್ದಾರೆ. ಖುಷಿಯಾಗುತ್ತೆ ಅಣ್ಣ, ಖುಷಿಯಾಗುತ್ತೆ.